ಹಾಯ್, ಹೆಲೋ, ಎಲ್ರಿಗೂ ನಮಸ್ಕಾರ. ಸ್ಪೀಕ್ ವಿತ್ Sushan ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಜೊತೆಗೆ ರಿವ್ಯೂ ವಿತ್ ಚಡ್ಡಿ ಆ್ಯಂಡ್ ಫ್ರಂಟ್ ಲೈನ್ ಬನಿಯನ್ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಏನು ಫ್ರಂಟ್ ಲೈನ್ ಬನಿಯನ್ ಅವ್ರೇನು ಸ್ಪಾನ್ಸರ್ ಮಾಡಿಬಿಟ್ರು ಅನ್ಕೊಂಡ್ರೆ? ಇಲ್ಲ, ಮಾಡ್ಬೋದು ಮುಂದೆ, ಅದಕ್ಕೆ ಮಾಡ್ತಾಯಿದ್ದೀನಿ. ಓಕೆ, ಸೊ ಇವತ್ತು ಯಾವ ಸಿನಿಮಾ ರಿವ್ಯೂ ಮಾಡ್ತಾ ಇದ್ದೀನಿ ಅನ್ನೋದು ಸಿಕ್ಕಾಪಟ್ಟೆ ಎಕ್ಸೈಟಿಂಗ್. ಆ ಸಿನಿಮಾದ ಲೈನ್ಸ್ಗಳು ಕೊನೆಗೆ ಆ ಒಬ್ಬ ರೈಟರ್ ಬರೆದಿರೋದು ಹೇಳ್ತೀನಿ ಕೇಳಿ. ಪ್ರೀತಿ ಹುಟ್ಟುವ ಗಳಿಗೆ ಒಂದು ಅನನ್ಯ ಅನುಭವ. ಮನಸ್ಸಿಗೆ ಮುದು, ನೆಮ್ಮದಿ, ಖುಷಿ ಕೊಡುವ ಪ್ರೀತಿ ನೋವನ್ನು ಕೊಡುವುದಿಲ್ಲ. ಪ್ರೀತಿಸಿದವರು ದೂರವಾದರೂ ಜೀವನದ ಯಾನದಲ್ಲಿ ಪ್ರೀತಿಯ ಘನತೆಯ ತೇರನ್ನು ಮುನ್ನಡೆಸುತ್ತಿರುವ ಪ್ರತಿ ಪ್ರೀತಿಗೂ ಈ ನಮ್ಮ ಸಿನಿಮಾ ಅರ್ಪಣೆ. ಈ ಅಕ್ಷರಗಳನ್ನು ಬರೆದವರು ನಮ್ಮೆಲ್ಲರ ಮನಸೋರೆ, ನಾಟಿ ಚರಾಮಿ ಫಿಲಮ್ ಎಲ್ಲ ಮಾಡಿದಂಥ ಮನ್ಸೋರೆ ಅವರು. ಸೊ ಅವರ ಸಿನಿಮಾ ದೂರ ತೀರ ಯಾನ ಸಿನಿಮಾನ ನಾನು ನಿನ್ನೆ ಸ್ಪೆಷಲ್ ಸ್ಕ್ರೀನಿಂಗ್ ನೋಡ್ಕೊಬಂದೆ. ಆ ಸಿನಿಮಾದ ವಿಮರ್ಶೆಗೋಸ್ಕರ ನಿಮ್ಮ ಮುಂದೆ ಕೂತಿದ್ದೀನಿ. ಸ್ನೇಹಿತರೆ, ಒಂದು ವಿಚಾರ ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವು ಬುಕ್ ಮೈ ಶೋ ಹೋಗ್ಬಿಟ್ಟು ಅಲ್ಲಿನ ರಿವ್ಯೂಸ್ ನೋಡಿದ್ರೆ ನೀವು ಪಕ್ಕಾ ಮೋಸ ಹೋಗ್ಬಿಡ್ತೀರಾ. ಎಲ್ಲ ಒನ್ ಬೈ ಟೆನ್ನು, ಆ ಥರ ಟೂ ಬೈ ಟೆನ್ನು, ಒಂದು ಸ್ವಲ್ಪ ನೈನ್ ಬೈ ಟೆನ್ ಇದೆ. ಬಟ್ ಓವರ್ ಆಲ್ ರೇಟಿಂಗ್ ಬಂದು six point nine out of ten ಇದೆ. It is actually shocking, ನನಗೂ ಸಹ ಶಾಕಿಂಗೇ. ಆ ಒಂದು ರಿವ್ಯೂ ಇದಕ್ಕೆ ದಯವಿಟ್ಟು ಮೋಸ ಹೋಗಬೇಡಿ ಅಂತ ಹಂಬಲ್ ಆಗಿ ರಿಕ್ವೆಸ್ಟ್ ಮಾಡ್ತಾ ನನ್ನ ಒಂದು ಸಿನ್ಸಿಯರ್ ರಿವ್ಯೂವನ್ನು ನಾನೀಗ ನಿಮ್ಮ ಮುಂದೆ ಪ್ರಸ್ತಾಪಿಸ್ಲಿಕ್ಕಿದ್ದೀನಿ ಸ್ನೇಹಿತರೆ. ಗೈಸ್, ನನಗೆ ಈ ಒಂದು ಮೆಲೋ ಡ್ರಾಮಾ, ರೊಮ್ಯಾಂಟಿಕ್ ರೊಮ್ಯಾಂಟಿಕ್ ಏನೂ ಇಲ್ಲ ಅಂತಂದರು ನಿಮ್ಮ ಪ್ರಕಾರ ರೊಮ್ಯಾಂಟಿಕ್ ಅಂದರೆ ಅದರಲ್ಲಿ ಸೆಕ್ಸ್ ಇರಬೇಕು ಅಂತಂದರೆ that is a wrong assumption. ನನ್ನ ಪ್ರಕಾರ ರೊಮ್ಯಾಂಟಿಕ್ ಅಂದರೆ ಅದರಲ್ಲಿ ಫೀಲಿಂಗ್ಸ್ ಇರಬೇಕು, ಎಕ್ಸ್ಚೇಂಜ್ ಆಫ್ ಫೀಲಿಂಗ್ಸ್ ಇರಬೇಕು, ಲವಲವಿಕೆ ಇರಬೇಕು ಅನ್ನೋದು ನನ್ನ ಅರ್ಥ. ಸೊ ಅದರಿಂದ I actually felt it was a kind of romantic. So ಒಂದು ಸಿನಿಮಾ ಯಾವ ಥರ ರೆವಲ್ಯೂಷನೈಸ್ ಆಗುತ್ತೆ ಆ ಸಿನಿಮಾ ಅಂದರೆ, ಒಂದು ಫಸ್ಟ್ ಹಾಫ್ ಆದಮೇಲೆ ಒಂದು ರೀತಿಯ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಇರುತ್ತೆ, ಅದಾದಮೇಲೆ ಸೆಕೆಂಡ್ ಹಾಫ್ ಸಖತ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ನನಗಂತೂ ಸಿನಿಮಾ ಸಖತ್ ಬ್ಯಾಲೆನ್ಸ್ಡಾಗಿ ಅನಿಸ್ತು. Probably this is one cinema where outside reviews ನೋಡಿದಾಗ ಒಂದು ಡಿಫ್ರೆಂಟ್ ಪರ್ಸ್ಪೆಕ್ಟಿವ್ ಇದೆ, ಆ್ಯಕ್ಚುಲ್ ಹೋಗಿ ಸಿನಿಮಾ ನೋಡಿದಾಗ it's a whole different thing. So in that way I am actually happy of this experience. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಸ್ಪೆಷಲಿ ಈ ಸಿನಿಮಾದ ಆರ್ಟಿಸ್ಟು ವಿಜಯ್ ಕೃಷ್ಣ ಆಕಾಶ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ. And Priyanka Kumar has acted as Bhoomi. Bhoomi character amazing. Actually ನನಗೆ ನನ್ನ ತಂಗಿ ಹೆಸರು ಭೂಮಿ ಆಗಿರೋದ್ರಿಂದ ಬೂ ಬೂ ಅಂತ ಹೀರೋ ಕರಿತಾ ಇರುವಾಗಲೇ that feeling is very different. ತುಂಬ ಕನೆಕ್ಟ್ ಆಯಿತು ನನಗಂತೂ ಸಿನಿಮಾ. ಆ್ಯಂಡ್ ಶ್ರುತಿ ಹರಿಹರನ್ ಆ್ಯಕ್ಟ್ ಮಾಡಿದ್ದಾರೆ ಇದರಲ್ಲಿ. ಶ್ರುತಿ ಹರಿಹರನ್ದು ಕ್ಯಾರೆಕ್ಟರ್ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಒಂದು ಮಿಡ್ ಬ್ರೇಕಲ್ಲಿ ಬರುವಂಥ ಕ್ಯಾರೆಕ್ಟರ್ದು, ಅಂದರೆ that character will sync with the heroine. So ಅದೇ ಥರ ಶರತ್ ಲೋಹಿತ್ ಅಶ್ವ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅರುಣ್ ಸಾಗರ್ ಅವರು ಅವ್ರು ಆ್ಯಕ್ಚುಲಿ ಫಸ್ಟ್ ಹಾಫ್ ಆದ ಕೂಡಲೇ ಸಡನ್ ಎಂಟ್ರಿ ಕೊಡ್ತಾರೆ. ಆಮೇಲೆ ನಮ್ಮ ಸುಧಾ ಬೆಲ್ವಾಡಿ ಅವರು ಇದ್ದಾರೆ, ಅವ್ರ ಜೊತೆ ಅವರ ಜೊತೆ ಇನ್ನೊಬ್ಬರು ಮಾಡಿದ್ದಾರೆ ಆ್ಯಕ್ಚುಲಿ ಗಂಡ ಹೆಂಡತಿ ಕಾಂಬೋ ಅಲ್ಲಿ. ಅದು ಹುಡುಗಂಗೆ ಸಿಗುತ್ತೆ after the mid of the film. ಅಲ್ಲಿಂದ ಸಖತ್ ಇಂಟ್ರೆಸ್ಟಿಂಗ್ ಟ್ವಿಸ್ಟ್ ಆ್ಯಂಡ್ ಟರ್ನ್ಸಲ್ಲಿ ಸಿನಿಮಾ ಹೋಗುತ್ತೆ. I think overall it's kind of family entertainer, emotional cinema. I actually did not feel anywhere slow paced ಅಂತ. ಆ್ಯಂಡ್ ಈ ಇಡೀ ಸಿನಿಮಾನ ಕ್ಯಾರಿ ಮಾಡೋದು ನನ್ನ ಪ್ರಕಾರ ಒಂದು ಮ್ಯೂಸಿಕ್ ಅನ್ನೋದು ನನಗೆ ಭಾಳ ದೃಢವಾಗಿ ಅನಿಸುತ್ತೆ. ಕಾರ್ತಿಕ್ ಅವರು ವರ್ಕ್ ಮಾಡಿದ್ದಾರೆ, ಕವಿರಾಜ್ ಅವರು ಕೆಲಸ ಮಾಡಿದ್ದಾರೆ ಇದರಲ್ಲಿ, ನಮ್ಮ ಸಿಂಗಾರ ಸಿರಿಯೆ ಪ್ರಮೋದ್ ಮರವಂತೆ ಅವರು ಕೆಲಸ ಮಾಡಿದ್ದಾರೆ, ತುಂಬ ಜನ ಲಿರಿಸಿಸ್ಟ್ಗಳು ಕೆಲಸ ಮಾಡಿದ್ದಾರೆ. I think great effort by all the lyricist. And so basically ಈ ಸಿನಿಮಾದ ಒಂದು ಜಿಸ್ಟ್ ಅನ್ನುವಂಥ ಒಂದು ವಿಚಾರಕ್ಕೆ ಬಂದರೆ ಆ್ಯಕ್ಚುಲಿ ಎರಡು turning points of the cinema ಇದೆ. ಒಂದು ಈ ಇಡೀ ಸಿನಿಮಾದ ಹೋಲ್ ಸ್ಟೋರಿಯೇ ಒಂದು ರೀತಿಯ ಟರ್ನಿಂಗ್ ಪಾಯಿಂಟ್. ಆದರೆ ಫಾರ್ ಎಕ್ಸಾಂಪಲ್ ಅಲ್ಲಿ ಈಗ ನಿಮ್ಗೆ ಗೊತ್ತು, ಒಂದು ಗಂಡ ಹೆಂಡತಿಯ ಮಧ್ಯೆ ಯಾವುದೇ ರೀತಿಯ ಒಂದು ಕಲಹ ಬಂದಾಗ, ನೀವು ಒಂದು ಡೈವರ್ಸ್ ಅಂತ ಹೋದಾಗ, ಈವನ್ ಕೋರ್ಟ್ಗೆ ಹೋದಾಗ ಅವರು ನಿಮಗೆ ಮೂರು ತಿಂಗಳು ಆರು ತಿಂಗಳು ಸಂಸಾರ ಮಾಡಿ ನೋಡಿ, ಟ್ರೈ ಮಾಡಿ ಅಡ್ಜಸ್ಟ್ ಮಾಡ್ಕೊಳ್ಳೋದಕ್ಕೆ ಅಂತ ಕೋರ್ಟಲ್ಲೂ ಹೇಳುತ್ತೆ, ಡೈವರ್ಸ್ ಅಪ್ಲೈ ಮಾಡೋದಕ್ಕೆ ಹೇಳುತ್ತೆ. ಬಟ್ ಅದಕ್ಕೂ ಮುಂಚಿತವಾಗಿ ಇಲ್ಲಿ ಈ ಇಬ್ಬರು ಗಂಡ ಹೆಂಡತಿ ಇದ್ದವರು ಏನು ಮಾಡ್ತಾರೆ ಅಂದರೆ ಒಂದು ವಾರ ಟೈಮ್ ಅವ್ರವ್ರಿಗೆ ಕೊಡ್ತಾರೆ. ಒಂದು ವಾರ ಟೈಮ್ ಕೊಟ್ಟು ನಾವಿಬ್ಬರು ಒಟ್ಟಿಗೆ ನಮ್ಮ ರೆಗ್ಯುಲರ್ ಜೀವನನ ಬಿಟ್ಟು ಹೊರಗಡೆ ಹೋಗೋಣ, ಎಕ್ಸ್ಪ್ಲೋರ್ ಮಾಡೋಣ, ಬೇರೆ ಬೇರೆ ಜಾಗಗಳನ್ನು ನೋಡೋಣ, ನಿನ್ನ ಆಸೆ ಒಂದು ಪ್ಲೇಸ್ ಇರುತ್ತೆ, ಅಲ್ಲಿಗೆ ನಾವು ಬರ್ತೀವಿ, ಅಲ್ಲಿಗೆ ಹೋಗೋಣ, ಇನ್ನೊಂದಿನ ನನ್ನ ಆಸೆ ಇರೋ ಪ್ಲೇಸ್ಗೆ ನಾನು ನಾ ನೀನು ಬಾ, ಅದಾದಮೇಲೆ ಇನ್ನೊಂದು ದಿನ ನಾವಿಬ್ಬರು ಸೆಲ್ಫ್ ಎಕ್ಸ್ಪ್ಲೋರ್ ಮಾಡೋಣ, ಇವೆಲ್ಲ ಜರ್ನಿ ಅನ್ನು ಟ್ರಾವೆಲ್ ಮಾಡ್ತಾರೆ. ಅದಾದಮೇಲೆ ಒನ್ ಆಫ್ the day ಈ ಕನ್ಕ್ಲೂಷನ್ ಅಂತ ಬಂದಾಗ ಆವಾಗ ಒಂದು ಒಂದು ಅಪರ್ಚುನಿಟಿ ಬರುತ್ತೆ. ಆ್ಯಕ್ಚುಲಿ ಹುಡುಗಿಗೆ ಅಬ್ರಾಡ್ ಹೋಗ್ಬೇಕು, ಅವ್ರಿಗೆ ಆಫರ್ ಲೆಟರ್ ಬಂದಿರುತ್ತೆ, ನಾನು ಅಬ್ರಾಡಲ್ಲಿ ಫ್ಯೂಚರನ್ನು ಬೆ ಮಾಡಬೇಕು, ಯು ಎಸ್ಗೆ ಹೋಗ್ಬೇಕು ಅಂತಿರುತ್ತೆ. ಬಟ್ ಹುಡುಗನಿಗೆ ತನ್ನದೇ ಆದಂಥ ಕಲೆ, ತನ್ನದೇ ಆದಂಥ ಆರ್ಟ್, ಗಿಟಾರ್ ಮತ್ತು ಹಾಡಿನ ಮೇಲೆ ತನಗೆ ತುಂಬ ಪ್ರೀತಿ ವಾತ್ಸಲ್ಯ ಇರುತ್ತೆ. ಹುಡುಗಿನೂ ಹಾಡ್ತಿರ್ತಾಳೆ, ಬಟ್ ಹುಡುಗಿಗೆ ಅದ್ರ ಮೇಲೆ ತುಂಬ ಒಲವು ಇರಲ್ಲ, ಹುಡುಗನಿಗೆ ತುಂಬ ಹೆಚ್ಚು ಒಲವಿರುತ್ತೆ ಹೀರೋಗೆ ಎಸ್ಪೆಷಲಿ. ಸೊ ಅದರಿಂದ ಆ ಹುಡುಗನಿಗೆ ಒಂದು ಅಪರ್ಚುನಿಟಿ ಅನ್ನುವಂಥದ್ದು ಒಂದು ಬಂದಾಗ ಅಲ್ಲಿನ ಏನು ಪ್ರೊಡ್ಯೂಸರ್ ಇರ್ತಾರೆ ಅವರು, ಇವರು ಇವ್ರ ಇವರಿಬ್ಬರು ಅದಕ್ಕೆ ಎನ್ರೋಲ್ ಆಗಿರ್ತಾರೆ, ಹೋಗ್ತಾರೆ ಅಲ್ಲಿ ಸಿಂಗಿಂಗ್ ಇದು ಮಾಡೋದಕ್ಕೆ ಅಂತ ಗೋವಾಗೆ. ಗೋವಾಗೆ ಹೋದಾಗ ಅಲ್ಲಿ ಮೇಯ್ನ್ ಸಿಂಗರ್ ಮಿಸ್ ಆಗ್ತಾರೆ. ಮೇಯ್ನ್ ಸಿಂಗರ್ ಮಿಸ್ ಆದಾಗ ಏನು ಮಾಡೋದು ಅನ್ನೋದು ಗೊತ್ತಾಗಲ್ಲ, ಟೆನ್ಷನ್ ಆಗುತ್ತೆ. ಆಮೇಲೆ ಇವರು ಹಾಡ್ತಾರೆ ಅಂತ ಅಲ್ಲಿ ಒನ್ ಆಫ್ the colleague ಹೇಳಿದಾಗ ಈ ಪ್ರೊಡ್ಯೂಸರ್ ಇದ್ದವರು, ಹಾಂ ನ್ಯೂ ಕಮರಾ, ಏ ನ್ಯೂ ಕಮರ್ ಆದರೆ ಕಷ್ಟ ಅನ್ನೋ ಥರ ಹೇಳ್ತಾರೆ. ಅದಾದಮೇಲೆ ಈ ಪ್ರೊಡ್ಯೂಸರ್ ಹೋಗ್ಬಿಟ್ಟು ಒಂದು ಕಡೆ ಸಿಗರೇಟ್ ಹಿಂಗೆ ಸೇತಾ ಕೂತಿರ್ತಾರೆ. ಆವಾಗ ಈ ಹೀರೋಯಿನ್ ಬಂದ್ಬಿಟ್ಟು ಒಂದು ಡೈಲಾಗ್ ಹೊಡಿತಾರ್ರಿ.
It touched my heart and it took everything ಅಂತ ಹೇಳ್ತೀನಿ ನಾನು. ಯಾಕಂದರೆ ಅದು that was one element ನನಗೆ ಸಿಕ್ಕಾಪಟ್ಟೆ ಸಿಂಕ್ ಆಗಿರುವಂಥದ್ದು. I think I am sure a lot of people who are highly talented, who are not getting opportunities, chances, stages, maybe as a anchor, as a direct, as a director or as a you know as a host, as an actor, ಅವರೆಲ್ರಿಗೂ ಇದು ಸಿಂಕ್ ಆಗುತ್ತೆ. ಈವನ್ ಆಸ್ ಅ ಸಿಂಗರ್ ನಿಮ್ಮ ಸ್ಟೇಜ್ ಸಿಗ್ತಾ ಇಲ್ಲ ಅಂದರೆ I think ಈ ವಿಡಿಯೋ ನೀವು ನೋಡಲೇಬೇಕು. ಆ ವಿಡಿಯೋವಿನ ಮೆಸೇಜ್ ಸಖತ್ ಸ್ಟ್ರಾಂಗ್ ಇದೆ. Every newcomer or or every superstar today was initially a beginner or a newcomer. ಆ ನ್ಯೂ ಕಮರಿಗೆ ಆ ಒಬ್ಬ ಸೂಪರ್ ಸ್ಟಾರ್ ಇವತ್ತು ಯಾರಾಗಿದ್ದಾರೆ ಅವ್ರಿಗೆ ಒಬ್ಬ ನ್ಯೂ ಕಮರ್ ಆಗಿ ಇನಿಷಿಯಲಿ ಎಂಟರ್ ಆದಾಗ ಒಂದು ಸ್ಟೇಜ್ ಸಿಕ್ಕಿರಲಿಲ್ಲ ಅಂದರೆ ಇವತ್ತಿಗೆ ಅವರು ಹಂಡ್ರೆಡ್ ಪರ್ಸೆಂಟ್ ಸೂಪರ್ ಸ್ಟಾರ್ ಆಗ್ತಿಲ್ಲ. ಇದು ನನ್ನ ವಿಚಾರದಲ್ಲೂ ನನ್ನ ಜೀವನದಲ್ಲೂ ಸತ್ಯವಾಗಿ ನಡ್ಕೊ ಬರ್ತಾ ಇರುವಂಥ ವಿಚಾರ. ಆ್ಯಕ್ಚುಲಿ ಈ ಒಂದು ವಿಚಾರ ನಿಮ್ಗೆ ತುಂಬ ಸಿಂಕ್ ಆಗುತ್ತೆ. ಕಂಗ್ರ್ಯಾಚುಲೇಷನ್ಸ್ ಟು ಮಿಸ್ಟರ್ ದೇವರಾಜ್ ಅವರು. ಯಾಕಂದರೆ ಹೊಸ ಪ್ರತಿಭೆಗಳನ್ನು ಉಪಯೋಗಿಸ್ಕೊಂಡು, ಡೈರೆಕ್ಟರ್ ಹಳಬಿರ್ಬೋದು, ಬಟ್ ಹೊಸ ಪ್ರತಿಭೆಗಳಿಗೆ ಅವಕಾಶ ಕೊಟ್ಬಿಟ್ಟು ಒಂದು ಒಳ್ಳೆ ಸಿನಿಮಾ ಮಾಡಿದ್ದಾರೆ. ಸೊ ದಯವಿಟ್ಟು ಈ ಸಿನಿಮಾನ ಹೋಗಿ ಚಿತ್ರಮಂದಿರದಲ್ಲೇ ನೋಡಿ. ಯಾಕಂದರೆ ಕನ್ನಡ ಚಿತ್ರವನ್ನು ನೀವು ಅತಿ ಹೆಚ್ಚಾಗಿ ಯಾವಾಗ ಚಿತ್ರಮಂದಿರದಲ್ಲಿ ನೋಡ್ತೀರಾ ಆವಾಗಲೇ ಹೆಚ್ಚಿನ ಹೆಚ್ಚು ಪ್ರೊಡ್ಯೂಸರ್ಸ್ಗಳು ಕನ್ನಡ ಚಿತ್ರವನ್ನು ಮಾಡ್ಲಿಕ್ಕೆ ಬಯಸ್ತಾರೆ. ಜೊತೆಗೆ ನಮ್ಮಂಥ ಕಲಾವಿದರಿಗೂ ಮುಂದಿನ ದಿನಗಳಲ್ಲಿ ಅವಕಾಶ ಸಿಗುತ್ತೆ ಅಂತ ಹೇಳ್ತಾ ನನ್ನ ವಿಡಿಯೋ ರಿವ್ಯೂವನ್ನು ಮುಗಿಸ್ತಾ ಇದ್ದೀನಿ. ನಿಮಗೆ ವಿಡಿಯೋ ಇಷ್ಟವಾಗಿದ್ದರೆ, ಜೊತೆಗೆ ನನ್ನ ರಿವ್ಯೂ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋ ಕೆಳಗೆ ಕಮೆಂಟ್ ಮಾಡಿ. ಜೊತೆಗೆ ನೀವೇನಾದರೂ ಸಿನಿಮಾವನ್ನು ಆಲ್ರೆಡಿ ನೋಡಿದ್ದೀರಾ ಅಂತಂದರೆ ದಯವಿಟ್ಟು ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ, ನಿಮಗೆ ಸಿನಿಮಾ ಹೇಗನ್ನಿಸ್ತು, ನಿಮ್ಮ ಅಭಿಪ್ರಾಯ ಏನು ಅಂತ ದಯವಿಟ್ಟು ತಿಳಿಸಿ. ಆ್ಯಂಡ್ ಆ ಒನ್ ಪರ್ಸೆಂಟ್ ರಿವ್ಯೂ ಎಲ್ಲೋ ನೋಡಿರ್ತೀರಾ, ಅಲ್ಲೆಲ್ಲೋ ಹಂಗಿರುತ್ತೆ ಅನ್ನೋದಕ್ಕೆ ಮೋಸ ಹೋಗದೆ ಒಂದು ಸತಿ ಅಟ್ಲೀಸ್ಟ್ ಈ ಥರದ ಒಳ್ಳೆ ಸಿನಿಮಾಗಳನ್ನು ನೋಡ್ಬಿಟ್ಟು ಅದಾದಮೇಲೆ ಡಿಸೈಡ್ ಮಾಡಿ. ಯಾಕಂದರೆ I know you can see all the cinemas, but make a right choice in one day, in a week to watch a good cinema ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡೋದಕ್ಕೆ ಧನ್ಯವಾದ, ನಮಸ್ಕಾರ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.